ಚಾಮರಾಜನಗರ ಜಿಲ್ಲೆ ಹನೂರು ವಿಧಾನಸಭಾ ಕ್ಷೇತ್ರ ಶಾಸಕರಾದಂತಹ ಎಂ ಆರ್ ಮಂಜುನಾಥ್ ಅವರು ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ಗುಂಡಾಲ ಅಚ್ಚುಕಟ್ಟು ಪ್ರದೇಶ ಮತ್ತು ಉಡ್ತರೆ ಹಳ್ಳ ಅಚ್ಚುಕಟ್ಟು ಪ್ರದೇಶಗಳು ಸೇರಿದಂತೆ ಕಬಿನಿ ಕಾಲುವೆಗಳಲ್ಲಿ ಎಲ್ಲೆಲ್ಲಿ ಸಮಸ್ಯೆಗಳುಂಟಾಗಿದೆ ಮತ್ತು ಕಾವೇರಿ ಜಲಾನಯನ ಪ್ರದೇಶಗಳು ಸೇರಿದಂತೆ ದೊಡ್ಡಿನವಾಡಿ ಪಂಚಾಯಿತಿ ಮತ್ತು ತೆಳ್ಳನೂರು, ಕೊತ್ನೂರು ಭಾಗ ಸೇರಿದಂತೆ ಕಾಮಗೆರೆ ಭಾಗ ಸೇರಿದಂತೆ ಉಗ್ನಿಯ, ಪಾಳ್ಯ, ಸತ್ಯಗಾಲ, ಜಾಗೀರ್ ಪ್ರದೇಶಗಳು, ದನಗೆರೆ ಪಂಚಾಯಿತಿ ಸೇರಿದಂತೆ ವಿವಿಧ ಪ್ರದೇಶಗಳಲ್ಲಿ ಕಾಲುವೆಗಳ ನಿರ್ಮಾಣದಲ್ಲಿ ಆಗಿರುವಂತಹ, ಇದುವರೆಗೂ ಆಗಿರುವಂತಹ ನಿರ್ಮಾಣದಲ್ಲಿ ಉಂಟಾಗಿರುವಂತಹ ಕಾಮಗಾರಿಗಳಲ್ಲಿ ಅನೇಕ ಸಮಸ್ಯೆಗಳು ಮತ್ತು ನೀರು ಚಾನಲ್ಗಳಲ್ಲಿ ನೀರು ಸಹ ನೀರಾವರಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಕುರಿತು ಶಾಸಕ ಎಂ ಆರ್ ಮಂಜುನಾಥ್ ಅವರು ನೀರಾವರಿ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಅನೇಕ ಜೆಡಿಎಸ್ ಮುಖಂಡರುಗಳು ಸೇರಿದಂತೆ ಸತ್ಯಗಾಲ ಭಾಗದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಕೆಂಪರಾಜು, ಪ್ರಭುಸ್ವಾಮಿ, ಕಾಂತರಾಜು, ಗುತ್ತಿಗೆದಾರರಂಥ ಕಾಂತರಾಜು ಸೇರಿದಂತೆ ಗೋಪಾಲ್ ನಾಯಕ, ಮಂಜೇಶ್ ಗೌಡ ಮತ್ತು ದಿನ್ನಳ್ಳಿ ಮಹಾದೇವ್ ಸೇರಿದಂತೆ ವಿವಿಧ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಕಬಿನಿ ಅಧಿಕಾರಿಗಳಾದಂತಹ ರಮೇಶ್ ಸೇರಿದಂತೆ ಮತ್ತು ಅವರ ಸಿಬ್ಬಂದಿ ವರ್ಗಗಳು ಮತ್ತು ಎಡಬ್ಲ್ಯೂಗಳು ಮತ್ತು ಎಇಗಳು, ಇಂಜಿನಿಯರ್ಗಳು ಸೇರಿದಂತೆ ಜೆಇಗಳು ಸೇರಿದಂತೆ ಅನೇಕ ನೀರಾವರಿ ಇಲಾಖೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದು, ಶಾಸಕರಿಗೆ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಮತ್ತು ಇದುವರೆಗೂ ಆಗಿರುವಂತಹ ಅಲ್ಲಿ ಕಾಮಗಾರಿಗಳಲ್ಲಿ ಇದುವರೆಗೂ ಉಂಟಾಗಿರುವಂಥ ಅನೇಕ ಸಮಸ್ಯೆಗಳನ್ನು ಪೂರ್ಣವಾಗಿ ಎಳೆ ಎಳೆಯಾಗಿ ಪ್ರತ್ಯಕ್ಷ ದರ್ಶನ ಮಾಡಿದ ಶಾಸಕರಿಗೆ ಎಲ್ಲ ವಿವರವನ್ನು ನೀಡುತ್ತಾ ಹೋದರು. ಈ ಸಂದರ್ಭದಲ್ಲಿ ಶಾಸಕರು ಖುದ್ದಾಗಿ ಎಲ್ಲ ಪ್ರದೇಶಗಳಿಗೂ ಭೇಟಿ ನೀಡಿ ಸುಮಾರು 40-50 ಕಿಲೋಮೀಟರ್ ಪ್ರದೇಶಗಳಲ್ಲಿ ನೀರಾವರಿ ಸಂಬಂಧಪಟ್ಟಂಥ ಏನೇನು ಸಮಸ್ಯೆಗಳಿದೆ ಎಲ್ಲವನ್ನು ಪಟ್ಟಿ ಮಾಡಿ ಸರ್ಕಾರಕ್ಕೆ ಸದ್ಯದಲ್ಲೇ ಒಂದು ವಿಶೇಷವಾದಂಥ ಯೋಜನೆಗಳನ್ನು ತರೋದಕ್ಕೆ ಮತ್ತು ಸರ್ಕಾರದ ಮಟ್ಟದಲ್ಲಿ ಹಣ ಬಿಡುಗಡೆ ಮಾಡಲು ಸಂಪೂರ್ಣವಾದಂತಹ ಮಾಹಿತಿಗಳನ್ನು ಮತ್ತು ವರದಿಯನ್ನು ತಯಾರಿಸುವಂತೆ ಖುದ್ದಾಗಿ ಅಧಿಕಾರಿಗಳು ಸಂಪೂರ್ಣ ವರದಿ ನೀಡಬೇಕೆಂದು ತುರ್ತಾಗಿ ಅಧಿಕಾರಿಗಳಿಗೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಅಲ್ಲಿರುವಂಥ ಅನೇಕ ಸಮಸ್ಯೆಗಳನ್ನು ಖುದ್ದಾಗಿ ಶಾಸಕರೇ ಪ್ರತ್ಯಕ್ಷವಾಗಿ ಪರಿಶೀಲನೆ ನಡೆಸಿದರು. ಮತ್ತು ಅಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಸ್ಥಳೀಯ ಮುಖಂಡರುಗಳು ಮತ್ತು ಅಲ್ಲಿನ ರೈತರ ಸಮಸ್ಯೆಗಳು ಏನಿದೆ ಎಂಬುದನ್ನು ಸ್ಪಷ್ಟವಾಗಿ ನೇರವಾಗಿ ವಿವರಗಳನ್ನು ಪಡೆಯುವುದರ ಜೊತೆಗೆ ನಂತರ ಸರ್ಕಾರಕ್ಕೆ ಮತ್ತು ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಉಸ್ತುವಾರಿ ಸಚಿವರುಗಳು ಮತ್ತು ಅಧಿಕಾರಿಗಳ ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತಂದು ಹಣಕಾಸು ಇಲಾಖೆಯಿಂದ ಇದಕ್ಕೆ ಹಣ ಮಂಜೂರು ಮಾಡಲು ಹಂತ ಹಂತವಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಶಾಸಕ ಮಂಜುನಾಥ್ ಅವರು ಇದ್ದಂತಹ ಜೆಡಿಎಸ್ ಮುಖಂಡರಿಗೆ ಮನವರಿಕೆ ಮಾಡಿದರು. ಈ ಸಂದರ್ಭದಲ್ಲಿ ಅನೇಕ ಹಿಂದಿನ ಯೋಜನೆಗಳು ಯಾವ ಮಟ್ಟದಲ್ಲಿತ್ತು, ಈಗ ಪರಿಸ್ಥಿತಿ ಹೇಗಿದೆ ಎಂಬುದನ್ನು ಸ್ಪಷ್ಟವಾಗಿ ಶಾಸಕರು ನೋಡಿದರು.